ನೂರಾರು ಜನರನ್ನ ಗುಂಡಿಟ್ಟು ಕೊಲ್ಲೋದಕ್ಕೆ ಉಗ್ರರು ಸ್ಕೆಚ್ ಹಾಕಿದ್ರು. ಹೇಗೆ ವಿಷಯ ಗೊತ್ತಾಯಿತು? ನಮ್ಮ ಯೋಧರು ಆಪರೇಷನ್ಗೆ ಈ ಒಂದು ವಿಚಾರ ಸಿಗ್ತಾ ಇದ್ದಂತೆಯೇ, ಗೊತ್ತಾಗ್ತಾ ಇದ್ದಂತೆಯೇ ಆಪರೇಷನ್ಗೆ ಇಳಿದ್ರು. ಐವರು ವೀರ ಮರಣವನ್ನ ಅಪ್ಪಿದ್ದು ಉಗ್ರರಿಗಾಗಿ ಕಾಶ್ಮೀರದಲ್ಲಿ ಶೋಧ ಕಾರ್ಯ ಮುಂದುವರೆದಿದೆ. ಆದರೆ ಆತಂಕದ ವಿಷಯ ಏನಂದ್ರೆ, ಪಾಕಿಸ್ತಾನದ ಉಗ್ರರ ಜೊತೆಗೆ ಖಲಿಸ್ತಾನಿಗಳು ಕೂಡ ಸೇರ್ಕೊಂಡಿದ್ದಾರೆ. ಆ ಬಗ್ಗೆ ಸಮಗ್ರವಾದ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಕಾಶ್ಮೀರದಲ್ಲಿ ಉಗ್ರರ ದಾಳಿ, ಐವರು ಯೋಧರ ವೀರಮರಣ. ಗುಳ್ಳೆನರಿಗಳ ಹೆಡೆಮುರಿ ಕಟ್ಟಲು ಭಾರತೀಯ ಸೇನೆಯ ಪಣ. ಸಮಯ ನಿನ್ನೆ ಮಧ್ಯಾಹ್ನ ಮೂರು ನಲವತ್ತೈದು. ಜಮ್ಮು ಕಾಶ್ಮೀರದ ರಜೌರಿ ಜಿಲ್ಲೆಯ ಪೂಂಚ್ ಗುಡ್ಡಗಾಡು ಭಾಗದಲ್ಲಿ ಭಾರತೀಯ ಸೈನಿಕರು ಉಗ್ರರ ಹೆಡೆಮುರಿ ಕಟ್ಟಲು ಹೋಗ್ತಾ ಇದ್ರು. ಆದರೆ ಗುಡ್ಡಗಳ ಮಧ್ಯೆ ಗುಳ್ಳೆನರಿಗಳ ರೀತಿ ಅವಿತು ಕುಳಿತಿದ್ದ ಉಗ್ರರು ಸಿನಿಮೀಯ ರೀತಿಯಲ್ಲಿ ಸೇನಾ ವಾಹನಗಳ ಮೇಲೆ ಗುಂಡಿನ ಸುರಿಮಳೆ ಸುರಿಸಿದ್ರು. ಘಟನೆಯಲ್ಲಿ ಒಟ್ಟು ಐವರು ವೀರಯೋಧರು ದೇಶಕ್ಕಾಗಿ ಉಸಿರು ಚೆಲ್ಲಿದ್ರೆ ಇನ್ನಿಬ್ಬರು ಯೋಧರು ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ರಜೌರಿಯಲ್ಲಿ ರಕ್ತ ಪಿಪಾಸುಗಳಿಗಾಗಿ ಸೇನೆ ಶೋಧ. ಬೆಟ್ಟಗುಡ್ಡ ದಟ್ಟ ಕಾನನ ಮಧ್ಯೆ ಉಗ್ರರಿಗಾಗಿ ಹುಡುಕಾಟ. ರಜೌರಿಯ ಪೂಂಚ್ ಭಾಗದ ಡೇರಾಕಿ ಗಲಿ ಮತ್ತು ಬುಫ್ಲಿಯಾಜ್ ಧಾತ್ಯರ್ ಮೋರ್ ಏರಿಯಾದಲ್ಲಿ ಸೇನೆ ಉಗ್ರರಿಗಾಗಿ ಆಪರೇಷನ್ ಶುರು ಮಾಡಿದೆ. ಬೆಟ್ಟಗುಡ್ಡಗಳ ಮಧ್ಯೆ ಉಗ್ರರ ಅಡಗುತಾಣಗಳನ್ನು ಹುಡುಕಾಡುತ್ತಿದೆ. ಗಿಡಗಂಟೆಗಳು, ಪೊದೆಗಳ ಮಧ್ಯೆ ಸ್ಫೋಟಕಗಳನ್ನು ಇಟ್ಟಿರುವ ಶಂಕೆಯಿಂದ ಸಣ್ಣ ಸಣ್ಣ ಜಾಗವನ್ನೂ ಸೇನಾಪಡೆ ಶೋಧ ನಡೆಸುತ್ತಿದೆ. ವಿಶೇಷ ಹೆಲಿಕಾಪ್ಟರ್ಗಳ ಮೂಲಕ ಪೂಂಚ್ನಲ್ಲಿ ಸೇನಾಪಡೆ ರಾಕ್ಷಸರಿಗಾಗಿ ಸರ್ಚಿಂಗ್ ಆಪರೇಷನ್ ಶುರು ಮಾಡಿದೆ. ಪುಲ್ವಾಮಾ ಮಾದರಿ ದಾಳಿಗೆ ಸ್ಕೆಚ್ ಹಾಕಿದ್ದ ರಕ್ಕಸರು. ಸೇನಾಪಡೆ ಪ್ರತ್ಯುತ್ತರದಿಂದ ತಪ್ಪಿದ ಭೀಕರ ಅನಾಹುತ. ನಿನ್ನೆ ಭಾರತೀಯ ಸೇನಾಪಡೆಯ ನಲವತ್ತರಿಂದ ಐವತ್ತು ಯೋಧರು ಒಂದು ಜಿಪ್ಸಿ ವಾಹನ ಮತ್ತು ಒಂದು ಸೇನಾ ಟ್ರಕ್ನಲ್ಲಿ ಹೋಗ್ತಿದ್ರು. ಪುಲ್ವಾಮಾ ಮಾದರಿಯಲ್ಲಿ ವಾಹನಗಳ ಸಮೇತ ಉಡಾಯಿಸೋಕೆ ಇಪ್ಪತ್ತರಿಂದ ಇಪ್ಪತ್ತೈದು ಉಗ್ರರು ಸ್ಕೆಚ್ ಹಾಕಿ ಏಕಾಏಕಿ ಗುಂಡು ಹಾರಿಸಿದ್ದಾರೆ. ದುರಂತ ಅಂದ್ರೆ ಉಗ್ರರ ಗುಂಪಿನಲ್ಲಿ ಪೂಂಚ್ನ ಸ್ಥಳೀಯರು, ಬಾಡಿಗೆ ಉಗ್ರರು, ಗೆರಿಲ್ಲಾ ಯುದ್ಧದ ತರಬೇತಿ ಪಡೆದಿದ್ದ ಲಷ್ಕರ್ ಇ ತೊಯ್ಬಾ ಉಗ್ರರು ಗುಂಡು ಹಾರಿಸಿದ್ದಾರೆ. ಗುಂಡೇಟು ಬಿದ್ದರೂ ವಾಹನ ಚಲಾಯಿಸುತ್ತಿದ್ದ ಸೈನಿಕರು ಒಂದು ಕಿಲೋಮೀಟರ್ ದೂರದವರೆಗೆ ಬೆಟ್ಟಗುಡ್ಡಗಳಲ್ಲಿ ವಾಹನ ನುಗ್ಗಿಸಿ ಉಗ್ರರಿಂದ ಎಸ್ಕೇಪ್ ಆಗಿದ್ದಾರೆ. ಹೀಗಾಗಿ ದೊಡ್ಡ ದುರಂತ ತಪ್ಪಿದೆ. ಕಾಶ್ಮೀರ ಉಗ್ರರ ಜೊತೆ ಖಲಿಸ್ತಾನ ಉಗ್ರ ನಾಯಕ. ದಾಳಿ ಹಿಂದೆ ಗುರುಪತ್ವಂತ್ ಸಿಂಗ್ ಪನ್ನು ಕೈವಾಡ. ಕೆನಡಾದಲ್ಲಿ ಭಾರತಕ್ಕೆ ಬೇಕಿದ್ದ ಮೋಸ್ಟ್ ವಾಂಟೆಡ್ ಉಗ್ರರ ಪೈಕಿ ಹರ್ದೀಪ್ ಸಿಂಗ್ ನಿಜ್ಜರ್ ನಿಗೂಢವಾಗಿ ಸಾವನ್ನಪ್ಪಿದ್ದ. ಇದರ ಹಿಂದೆ ಭಾರತದ ಕೈವಾಡ ಇದೆ ಅಂತ ಖಲಿಸ್ತಾನಿಗಳು ಬೊಬ್ಬೆ ಹಾಕಿದ್ರು. ಅಷ್ಟೇ ಅಲ್ಲ, ನವೆಂಬರ್ ಹತ್ತೊಂಬತ್ತರಂದು ಏರ್ ಇಂಡಿಯಾ ವಿಮಾನಗಳ ಪ್ರಯಾಣಿಕರಿಗೆ ಬೆದರಿಕೆ ಹಾಕಿದ್ದು ಖಲಿಸ್ತಾನಿ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನು. ಡಿಸೆಂಬರ್ ಹದಿಮೂರಕ್ಕೆ ಸಂಸತ್ ಭವನದ ಮೇಲೆ ದಾಳಿ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದು ಇದೇ ಪನ್ನು.
ದೆಹಲಿ ಬನೇಗಾ ಖಲಿಸ್ತಾನ್ ಶೀರ್ಷಿಕೆ ಹಾಕಿ ಕೇಂದ್ರ ಸಚಿವರಾದ ಅಮಿತ್ ಶಾ, ಜೈಶಂಕರ್ಗೂ ಬೆದರಿಕೆ ಸಂದೇಶ ಕಳಿಸಿದ್ದು ಇದೇ ಪನ್ನು. ಇದೇ ಉಗ್ರನಾಯಕ ಪನ್ನು ನಿನ್ನೆ ಪೂಂಚ್ ಸೆಕ್ಟರ್ನಲ್ಲಿ ಐವರು ಯೋಧರ ಸಾವಿನ ಭಾಗಿದಾರ ಅಂತ ಹೇಳಲಾಗ್ತಿದೆ. ಜೊತೆಗೆ ಎಲ್ಇಟಿ ಖಲಿಸ್ತಾನಿ ಜಂಟಿಯಾಗಿ ಇಂಥ ದಾಳಿಗೆ ಸ್ಕೆಚ್ ಹಾಕ್ತಿವೆ ಅನ್ನೋ ಅಂಶನೂ ಬೆಳಕಿಗೆ ಬರ್ತಿದೆ. ಜಮ್ಮು ಮತ್ತು ಕಾಶ್ಮೀರ ರಾಜ್ಯಕ್ಕೆ ವಿಶೇಷ ಸ್ಥಾನಮಾನವನ್ನ ನೀಡುವ ಸಂವಿಧಾನದ ಮುನ್ನೂರ ಎಪ್ಪತ್ತನೇ ವಿಧಿಯನ್ನ ರದ್ದುಗೊಳಿಸಿತ್ತು. ಆಮೇಲೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸೋಕೆ ಸಿದ್ಧತೆಗಳು ಶುರುವಾದ್ವು. ಮೊನ್ನೆ ಮೊನ್ನೆ ಸಂಸತ್ ಅಧಿವೇಶನದಲ್ಲಿ ಎರಡು ವಿಶೇಷ ಮಸೂದೆಗಳು ಮಂಡನೆಯಾದ್ವು. ಅದೇ ದಿನ ಪಾಕ್ ಆಕ್ರಮಿತ ಕಾಶ್ಮೀರ ನಮ್ಮದೇ ಅಂತ ಅಮಿತ್ ಶಾ ಸಂಸತ್ನಲ್ಲೇ ಹೇಳಿಕೆ ಕೊಟ್ಟಿದ್ರು. ಆಮೇಲೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಷ್ಟರಲ್ಲಿ ಉಗ್ರರ ಬುಡವನ್ನೇ ಕಿತ್ತು ಹಾಕ್ತೀವಿ ಅಂದಿದ್ರು. ಇಷ್ಟೆಲ್ಲದರ ಮಧ್ಯೆ ಎರಡು ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಮೂವತ್ತರ ಒಳಗೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ನಡೆಸಲು ಸುಪ್ರೀಂ ಕೋರ್ಟ್ ಸೂಚಿಸಿದೆ. ಇದೆಲ್ಲ ಉಗ್ರರ ನಿದ್ದೆಗೆಡಿಸಿತ್ತು. ಇನ್ನೊಂದು ಕಡೆ ಖಲಿಸ್ತಾನಿ ಉಗ್ರರನ್ನ ಭಾರತದಲ್ಲೂ ಮೋದಿ ಸರ್ಕಾರ ಮಟ್ಟ ಹಾಕ್ತಿದೆ. ಪಂಜಾಬ್ನಲ್ಲಿ ಖಲಿಸ್ತಾನಿಗಳಿಗೆ ಸೇರಿದ ಆಸ್ತಿಗಳನ್ನ ಕೇಂದ್ರ ತನಿಖಾ ಸಂಸ್ಥೆಗಳು ಮುಟ್ಟುಗೋಲು ಹಾಕಿಕೊಳ್ಳುತ್ತಿದೆ. ಇದರ ಜೊತೆಗೆ ಖಲಿಸ್ತಾನಿಗಳನ್ನ ಮಟ್ಟ ಹಾಕಲು ಮೋದಿ, ಶಾ, ಜೈಶಂಕರ್ ಕರೆ ಕೊಟ್ಟಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಜತಾಂತ್ರಿಕತೆ ಮೂಲಕ ಒತ್ತಡ ಹಾಕ್ತಿದೆ ಭಾರತ. ಹಾಗಾಗಿ ಕಾಶ್ಮೀರದ ಉಗ್ರ ಸಂಘಟನೆಗಳು ಮತ್ತು ಖಲಿಸ್ತಾನಿ ಉಗ್ರ ನಾಯಕ ಗುರುಪತ್ವಂತ್ ಸಿಂಗ್ ಪನ್ನು ಜಂಟಿಯಾಗಿ ಪ್ಲಾನ್ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇನ್ನು ಮೋದಿ ಸರ್ಕಾರದ ಮಹತ್ವದ ನಿರ್ಧಾರಗಳು ಉಗ್ರರ ನಿದ್ದೆಗೆಡಿಸಿದೆ. ರಕ್ತ ಹರಿಸೋದನ್ನೇ ಬದುಕಿನ ಭಾಗ ಮಾಡಿಕೊಂಡಿದ್ದ ಉಗ್ರರಿಗೆ ಮೋದಿ ಸರ್ಕಾರದ ಕಠಿಣ ನಿಯಮಗಳು ಹೊಡೆತ ಕೊಟ್ಟಿವೆ. ಹಾಗಾಗಿನೇ ಈ ದಾಳಿ ಅನ್ನೋದು ಪರಿಣಿತರ ಮಾತು. ಪ್ರಮುಖವಾಗಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ಮೂರು ಮನೆಗಳಿಗೆ ನುಗ್ಗಿ ಗುಂಡಿಟ್ಟು ಹತ್ತು ಜನರನ್ನ ಕೊಂದಿದ್ರು. ಆಮೇಲೆ ವಿಶೇಷ ಕಾರ್ಯಾಚರಣೆ ನಡೆಸಿ ಹದಿಮೂರು ಉಗ್ರರ ರುಂಡ ಚೆಂಡಾಡಿತ್ತು ಸೇನೆ. ನವೆಂಬರ್ನಲ್ಲಿ ನೂರಾರು ಜನರನ್ನ ಕೊಲ್ಲಲು ಉಗ್ರರು ಭೀಕರ ಸ್ಕೆಚ್ ಹಾಕಿದ್ರು. ಆಮೇಲೆ ನವೆಂಬರ್ ಇಪ್ಪತ್ತೆರಡಕ್ಕೆ ಸೇನೆ ಮೇಲೆ ಉಗ್ರರು ದಾಳಿ ಮಾಡಿದ್ರು. ಗುಂಡಿನ ಕಾಳಗದಲ್ಲಿ ಕನ್ನಡಿಗ ಕ್ಯಾಪ್ಟನ್ ಪ್ರಾಂಜಲ್ ಸೇರಿ ಐವರು ಹುತಾತ್ಮರಾಗಿದ್ರು. ಈಗ ಡಿಸೆಂಬರ್ನಲ್ಲಿ ಮತ್ತೆ ನೂರಾರು ಜನರನ್ನ ಕೊಂದು ಹಾಕಲು ಉಗ್ರರು ಪ್ಲಾನ್ ಹಾಕಿದ್ರು. ಗುಪ್ತಚರ ಮಾಹಿತಿ ಆಧರಿಸಿ ಡಿಸೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ಮೂರು ಬುಧವಾರ ಸೇನೆ ಎಂಟ್ರಿ ಕೊಟ್ಟಿತ್ತು. ವಿಷಯ ಗೊತ್ತಾಗಿ ಸೇನಾಪಡೆಯನ್ನೇ ಟಾರ್ಗೆಟ್ ಮಾಡಿ ಪುಲ್ವಾಮಾ ಮಾದರಿ ದಾಳಿಗೆ ಸ್ಕೆಚ್ ಹಾಕಿದ್ರು. ದಟ್ಟ ಅಡವಿಗಳ ಮಧ್ಯೆ ಅವಿತು ದಾಳಿ ನಡೆಸಿ ಐವರು ಯೋಧರು ಸಾವನ್ನಪ್ಪಿದ್ದಾರೆ. ಸೆಪ್ಟೆಂಬರ್ನಿಂದ ಇಲ್ಲಿವರೆಗೂ ಕಾಶ್ಮೀರದಲ್ಲಿ ಅರವತ್ನಾಲ್ಕು ಜೀವಗಳು ಬಲಿಯಾಗಿದ್ದು, ಇದರಲ್ಲಿ ಹತ್ತೊಂಬತ್ತು ಯೋಧರು ಹುತಾತ್ಮರಾಗಿದ್ರೆ ಇಪ್ಪತ್ತೆಂಟು ಉಗ್ರರ ಹತ್ಯೆಯಾಗಿದೆ, ಹದಿನೇಳು ನಾಗರಿಕರ ಸಾವಾಗಿದೆ. ನಿನ್ನೆಯ ದಾಳಿಯನ್ನ ಪಾಕಿಸ್ತಾನ ಮೂಲದ ಉಗ್ರ ಸಂಘಟನೆ ಲಷ್ಕರ್ ಎ ತೊಯ್ಬಾದ the People's anti fascist front ಸಹ ಸಂಘಟನೆ ದಾಳಿ ಹೊಣೆ ಹೊತ್ಕೊಂಡಿದೆ. ಯಾರಾದ್ರೂ ಆಗ್ಲಿ, ಎಲ್ಲಾದ್ರೂ ಇರ್ಲಿ, ಯಾವ ಬಿಲದಲ್ಲಾದ್ರೂ ಇರ್ಲಿ, ಹುಡುಕಿ ಹೊಡೆದು ಹಾಕ್ತೀವಿ ಅಂತ ಸೇನೆ ಆಪರೇಷನ್ ಶುರು ಮಾಡಿದೆ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.